ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವನಿಗೆ ವಿಪರೀತ ಕೋಪ ಬಂದಿತ್ತು. ಆಗಿದ್ದ ಕೋಟಿ ನಷ್ಟದ ಜೊತೆ ಎಂಗೇಜ್ಮೆಂಟ್ ಸುದ್ದಿ. ಎಲ್ಲವೂ ತನ್ನಿಷ್ಟದಂತೆಯೇ ನಡೆಯಬೇಕೆಂಬ ಹಠವಲ್ಲವೇ ಇವನಿಗೆ. ಈಗ ಹಾಗೆ ನಡೆಯುತ್ತಿಲ್ಲವಲ್ಲ, ಅದೇ ಕೋಪಕ್ಕೆ ಕಾರಣ. ಪೂರ್ಣಳ ಜೊತೆ ಮದುವೆ ತನ್ನಿಷ್ಟದಂತೆ ನಡೆಯುತ್ತಿಲ್ಲ ಎಂದ ಮೇಲೆ ಅದರಲ್ಲಿ ಆಸಕ್ತಿಯಾದರೂ ಎಲ್ಲಿಂದ ಬರಬೇಕವನಿಗೆ. ಇನ್ನು ಕಂಪನಿಯ ಕೆಲಸ ಅವನಿಗೆ ಸದಾ ಮನ ಮೆಚ್ಚುವಂಥದ್ದು. ಅದರಲ್ಲೂ ಸಿಂಗಪೂರಿನ ಕಂಪನಿ ಅವನ ಮನಕ್ಕೆ ಹತ್ತಿರ. 4 ವರ್ಷ ಅಲ್ಲೇ ಇದ್ದು ಮಗುವಂತೆ ಆ ಕಂಪನಿ ಬೆಳೆಸಿದ್ದನಲ್ಲವೇ. ಈಗ ಆ ಕಂಪನಿ ಕುಸಿಯುತ್ತಿದೆ ಎಂದರೆ ಅವನಿಗೆ ಬೇಸರವಾಗುವುದಿಲ್ಲವೇ. ಎಲ್ಲಿ ಏನು ಸಮಸ್ಯೆಯಾಗಿದೆ ಎಂಬುದು ತಿಳಿಯದಾಗಿತ್ತು. ಅದೇ ಯೋಚನೆ ಮಾಡುತ್ತಾ ಆಫೀಸಿನಲ್ಲಿ ಕುಳಿತಿದ್ದ ಭಾರ್ಗವ್. ರಾತ್ರಿಯ 9 ಗಂಟೆಯಾಗಿತ್ತು. ಆಗಲೇ ಒಮ್ಮೆ ವಿಡಿಯೋ ಕಾನ್ಫರೆನ್ಸ್ ಮಾಡಿ ಮೀಟಿಂಗ್ ಮುಗಿಸಿದ್ದ. ಎಲ್ಲ ಡೀಟೇಲ್ಸ್ ತನಗೆ ಕಳುಹಿಸಬೇಕೆಂದು ಹೇಳಿದ್ದ. ಅದಕ್ಕಾಗಿ ಕಾದು ಕುಳಿತವನಿಗೆ ತಲೆ ಕೆಟ್ಟಂತಾಗಿತ್ತು. ಅಣ್ಣಾ, ಟೀ ತಗೊಂಡು ಬರಲಾ? ಕೇಳಿದ ಕಂಟಿ ಅವನ ಟೆನ್ಷನ್ ನೋಡಿ. ಬೇಡ ಎಂದವ ಚೇರಿಗೆ ತಲೆ ಆನಿಸಿ ಕಣ್ಮುಚ್ಚಿ ಕುಳಿತಿದ್ದ. ಅಣ್ಣಾ, ಊಟ? ಸಣ್ಣ ಭಯದಲ್ಲೇ ಕೇಳಿದ. ಬೇಡ ಅಂತ ಹೇಳಿದ್ನಲ್ಲ ಕಂಟಿ, ರೇಗಿದ. ಕಂಟಿ ಸುಮ್ಮನೆ ನಿಂತ. ಆಗಲೇ ಮನೆಯಿಂದ ನಾಲ್ಕೈದು ಬಾರಿ ಕರೆ ಬಂದಿತ್ತು. ಉತ್ತರಿಸಿರಲಿಲ್ಲ ಅವ ಯಾರ ಕರೆಗೂ. ಅವ ಕಾಲ್ ರಿಸೀವ್ ಮಾಡುತ್ತಿಲ್ಲವೆಂದ ಮೇಲೆ ಕಂಟಿಯನ್ನೇ ಕೇಳುವರಲ್ಲ. ಕಂಟಿ ಉತ್ತರಿಸಿದ್ದ. ಆದರೂ ಇವ ಕೋಪ ಮಾಡಿಕೊಂಡು ಮನೆಯಿಂದ ಬಂದಿರುವನೆಂದು ಆಯುಷ್ ಕಾಣಲು ಬಂದ ಅವನನ್ನು. ಅಣ್ಣಾ, ಕರೆದ ಭಾರ್ಗವ್ ಕುಳಿತಿದ್ದ ಚೇಂಬರಿನ ಒಳಬಂದು. ಅವನ ಧ್ವನಿ ಕೇಳಿ ಕಣ್ತೆರೆದ ಭಾರ್ಗವ್, ನೀನ್ಯಾಕೆ ಬಂದೆ ಆಯು, ಇನ್ನೂ ಸ್ವಲ್ಪ ಹೊತ್ತಿಗೆ ನಾನೇ ಬರ್ತಿದ್ದೆ ಮನೆಗೆ ಎಂದ. ನೀನು ಎಲ್ಲಿ ಸಿಂಗಾಪುರಿಗೆ ಹೋಗಿದ್ದೀಯೋ ಅಂತ ಭಯ ಬಿದ್ದು ಬಂದೆ ಎಂದವ ಅವನ ಮುಂದಿದ್ದ ಚೇರಿನಲ್ಲಿ ಕುಳಿತ. ಅವನ ಮಾತಿಗೆ ಭಾರ್ಗವ್ ಮಾತನಾಡದೆ ಗಂಭೀರವಾಗಿಯೇ ಕುಳಿತ. ಅವನ ಗಂಭೀರತೆ ಅರಿತ ಆಯುಷ್, ಅಣ್ಣ ಇಷ್ಟೊಂದು ಟೆನ್ಷನ್ ಮಾಡ್ಕೋಬೇಡ, ಅಮ್ಮನ ಹಠ ನಿನಗೆ ಗೊತ್ತೇ ಇದೆ ಸಮಾಧಾನಿಸಲು ನೋಡಿದ. ಇಂಥ ಟೈಮ್ನಲ್ಲೂ ಹಠ ಬೇಕಾ ಆಯು, ಮೊದಲೇ ಇಷ್ಟ ಇಲ್ದಿರೋ ಮದುವೆ ಅಂಥದ್ರಲ್ಲಿ. ಕೋಪದಿಂದ ಉಸುರಿದವ ಸುಮ್ಮನೆ ಕುಳಿತ. ಆಯುಷ್ ಮಾತನಾಡಲಿಲ್ಲ. ಅವನಿಗೂ ಗೊತ್ತು ಪೂರ್ಣಳ ಮೇಲೆ ಅವ ಆಗಾಗ ರೇಗುವವನೇ ಎಂದು. ಊಟ ಮಾಡಿದೀಯಾ? ಕೇಳಿದ ಭಾರ್ಗವ್ ನಿಮಿಷ ತಡೆದು. ಕೋಪದಲ್ಲೂ ಕುಟುಂಬದ ಕಾಳಜಿ ಮರೆಯುವವನಲ್ಲ ಅವ. ಇಲ್ಲ. ಅಮ್ಮ, ಅಜ್ಜಿ? ಅವರು ಊಟಕ್ಕೆ ಕುತ್ಕೊಂಡ್ಮೇಲೆ ನಾನು ಬಂದೆ. ಆದರೆ ಅಮ್ಮ ನಿನ್ನ ಬಗ್ಗೆ ಯೋಚನೆ ಮಾಡ್ತಿದ್ರು. ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಆಯು ಅವರು ನನ್ನನ್ನು. ಅವ್ರ ಹಠನೇ ನಡಿಬೇಕು ಅಂತಾರೆ. ನೀನು ನಿನ್ನ ಹಠ ನಡಿಬೇಕು ಅಂತೀಯ, ಅವರು ಅವ್ರ ಹಠ ನಡಿಬೇಕು ಅಂತಾರೆ. ಕೊನೆಯಲ್ಲಿ ಏನಾಗಬೇಕು ಅಂತ ಇರುತ್ತೋ ಅದೇ ಆಗೋದು ಎಂದನವ. ಇಬ್ಬರ ಕೋಪ, ಹಠ ಅವನಿಗೆ ಚೆನ್ನಾಗಿ ಗೊತ್ತು. ಕಂಟಿಯತ್ತ ನೋಡಿದ ಭಾರ್ಗವ್, ಕಂಟಿ, ಮೂವರಿಗೂ ಇಲ್ಲೇ ಊಟ ತಂದುಬಿಡು, ಊಟ ಮಾಡೋಣ, ಅಷ್ಟರಲ್ಲಿ ಮೇಲ್ ಬರಬಹುದು ಎಂದ.
ಸರಿ ಅಣ್ಣ ಎಂದ ಕಂಟಿ ಹೊರಹೋಗಲು ಹೆಜ್ಜೆ ಇಟ್ಟಾಗ ಕಂಟಿ ಎಂದು ತಡೆದ ಭಾರ್ಗವ್ ಅವ ತಿರುಗಿದಾಗ ಜೊತೆಗೆ ಬಿಯರ್ ಎಂದ. ಅವ ಹೊರನಡೆದ ಸುಮ್ಮನೆ. ತಲೆ ಕೆಟ್ಟು ಹೋಗ್ತಿದೆ ಆಯು ನನಗೆ. ತುಂಬಾ ಕೋಪ ಬರ್ತಿದೆ ಎಂದ ಭಾರ್ಗವ್ ಮತ್ತೆ ಆಯುಷ್ ಜೊತೆ ಮಾತಿಗಿಳಿದು. ಹಾಗಂತ ಡ್ರಿಂಕ್ಸ್ ಪರಿಹಾರ ಅಲ್ಲ ಅಣ್ಣ. ತಲೆ ಕೆಟ್ಟಾಗ ನನಗೆ ಬೇಕೇ ಬೇಕು ಎಂದನವ. ಅಣ್ಣ, ಅಮ್ಮ ಈಗ ಏನೂ ಬದಲಾಯಿಸೋದಿಲ್ಲ. ಯಾರ ಮಾತನ್ನೂ ಕೇಳೋದಕ್ಕೆ ತಯಾರಿಲ್ಲ ಅವರು. ನೀನು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಹೋಗ್ಬಾ ಸಿಂಗಾಪುರ್ಗೆ ಎಂದ ಆಯುಷ್ ತನಗೆ ಸರಿ ಎನ್ನಿಸಿದ್ದ ಸಲಹೆ ಕೊಟ್ಟ. ಇನ್ನೂ 2 ದಿನ ಆಯು, ಅಲ್ಲಿ ಏನೇನಾಗುತ್ತೋ ಎಂದ ಟೆನ್ಷನ್ನಿನಲ್ಲಿಯೇ. ಸಾಧ್ಯ ಆದಷ್ಟು ಇಲ್ಲಿಂದಾನೇ ಹ್ಯಾಂಡಲ್ ಮಾಡು ಅಣ್ಣ. ಅದೇ ಮಾಡೋಕ್ಕಾಗೋದು ಈಗ ಎಂದವ. ಎಂಗೇಜ್ಮೆಂಟ್ ನೈಟ್ ಫ್ಲೈಟ್ಗೆ ನಾನು ಸಿಂಗಾಪುರ್ಗೆ ಹೋಗ್ತೀನಿ ಎಂದು ಮನದಲ್ಲಿ ಆಗಲೇ ನಿರ್ಧರಿಸಿದ್ದ. ಆದರೆ ಆಯುಷ್ಗೆ ಹೇಳಲಿಲ್ಲ ಅವ. Don't worry ಅಣ್ಣ, ಎಲ್ಲ ಸರಿ ಹೋಗುತ್ತೆ ಎಂದ ಆಯುಷ್ ಮಾತಿಗೆ ಭಾರ್ಗವ್ ಮಾತನಾಡಲಿಲ್ಲ. ಅಷ್ಟರಲ್ಲಿ ಅವ ಕಾಯುತ್ತಿದ್ದ ಮೇಲ್ ಬಂದಿತ್ತು. ಆಯುಷ್ ಕೂಡ ಅವನಿಗೆ ಸಹಾಯ ಮಾಡುತ್ತಾ ಕೆಲಸಕ್ಕಿಳಿದ. ಸ್ವಲ್ಪ ಸಮಯದ ನಂತರ ಕಂಟಿ ಊಟ ತಂದ. ಮೂವರು ಮೊದಲು ಕೆಲಸ ಮುಗಿಸಿ ನಂತರ ಊಟಕ್ಕೆ ಕುಳಿತರು. ಸ್ವಲ್ಪವೇ ತಿಂದ ಭಾರ್ಗವ್ ಬಿಯರ್ ಕುಡಿದು ಹೊಟ್ಟೆ ತುಂಬಿಸಿಕೊಂಡ. ಆಯುಷ್ ಎಷ್ಟೇ ಬೇಡವೆಂದರೂ ಅವನ ಮಾತು ಕೇಳದೆ ಕುಡಿದ. ಮೂವರ ಊಟ ಮುಗಿಯುವ ಹೊತ್ತಿಗೆ 12 ಗಂಟೆ ದಾಟಿತ್ತು. ಆಯುಷ್ ಹೆಚ್ಚು ಕುಡಿದಿರಲಿಲ್ಲ. ಹಾಗಾಗಿ ಭಾರ್ಗವ್ನನ್ನು ಕರೆದುಕೊಂಡು ಮನೆಯತ್ತ ಹೊರಟ. ಕಂಟಿ ಆಫೀಸಿನಲ್ಲೇ ಉಳಿದ. ಆಯು, ಈಗ ಎಲ್ಲಿಗೆ ಹೋಗ್ತಿದೀವಿ ನಾವು? ಕೇಳಿದ ಭಾರ್ಗವ್ ಕುಡಿದ ನಶೆಯಲ್ಲಿದ್ದ. ಮನೆಗೆ ಅಣ್ಣ ಎಂದ ಆಯು ದಾರಿ ನೋಡುತ್ತಿದ್ದ. ಪೂರ್ಣ ಮನೆಗಾ? ಕೇಳಿದ ಕಣ್ಮುಚ್ಚಿ ಕುಳಿತೇ. ಅವ್ರ ಮನೆಗ್ಯಾಕೆ? ನಮ್ಮ ಮನೆಗೆ ಹೋಗ್ತಿದೀವಿ ನಾವು ಎಂದ. ಅವ ನಶೆಯಲ್ಲಿರುವನೆಂದು ಆಯುಷ್ಗೆ ಗೊತ್ತಿದ್ದದ್ದೇ. ನಾವು ಆ ಶುಗರ್ಲೆಸ್ ಮನೆಗೆ ಹೋಗೋಣ ಆಯು. ನನಗೆ ಅವಳನ್ನು ನೋಡಬೇಕು ಅನ್ನಿಸ್ತಿದೆ. ಕಾರ್ನ ಅವ್ರ ಮನೆ ಕಡೆ ತಿರುಗಿಸು ಎಂದ. ಅವ್ರ ಜೊತೆ ಮದುವೆ ಇಷ್ಟ ಇಲ್ಲ ಅಂತೀಯ, ಮತ್ತೆ ಅವರನ್ನು ನೋಡಬೇಕು ಅನ್ನಿಸ್ತಿದ್ಯಾ ನಿನಗೆ? ಇದೇ ಸರಿಯಾದ ಸಮಯ ಎಂದುಕೊಂಡ ಆಯುಷ್ ಅವನ ಮನದಲ್ಲಿ ಪೂರ್ಣಳ ಬಗ್ಗೆ ಇರುವ ಭಾವನೆಗಳನ್ನು ಕೆದಕುವ ಆಟಕ್ಕಿಳಿದ. ಅದೇ ನನಗೂ ಗೊತ್ತಾಗ್ತಿಲ್ಲ ಆಯು. ನಿನಗೆ ಎಷ್ಟು ಸರಿ ಹೇಳಿದ್ದೀನಿ ಅವಳ ಮೇಲೆ ನನಗೆ ಕೋಪ ಇದೆ. ಆದರೂ ಅವಳನ್ನು ನೋಡಬೇಕು ಅನಿಸುತ್ತೆ, ಅವಳ ಜೊತೆ ಇರಬೇಕು ಅನಿಸುತ್ತೆ. ಯಾಕೆ ಅಂತ ಗೊತ್ತಿಲ್ಲ. ಅವನ ಮಾತುಗಳು ತೊದಲುತ್ತಲೇ ಇದ್ದವು. ಅದು ಪ್ರೀತಿ ಅಣ್ಣ, ನಿನಗೆ ಅವ್ರ ಮೇಲೆ ಪ್ರೀತಿ ಇದೆ ಎಂದ ಡ್ರೈವ್ ಮಾಡುತ್ತಲೇ. ನೋ, ನನಗೆ ಪ್ರೀತಿ ಇಲ್ಲ ಅವಳ ಮೇಲೆ. ನನಗೆ ದ್ವೇಷ ಇದೆ, ಕೋಪ ಇದೆ ಆ ಶುಗರ್ಲೆಸ್ ಮೇಲೆ ಕೋಪಗೊಂಡವರಂತೆ ತೊದಲುತ್ತಲೇ ಎಂದ. ದ್ವೇಷನಾ? ಯಾಕೆ? ಈವರೆಗೂ ಕೋಪ ಎಂದಷ್ಟೇ ಕೇಳಿದ್ದನಲ್ಲ ಅವಳ ಮೇಲೆ. ಇದೇನಿದು ದ್ವೇಷ ಎಂಬ ಪ್ರಶ್ನೆ ಆಯುಷ್ಗೆ. ಯಾಕಂದರೆ ಅವಳು ಎಂದವ ಮಾತು ನಿಲ್ಲಿಸಿ. ನೋ ನೋ, ನಾನು ಹೇಳೋದಿಲ್ಲ, ಅದು ಸೀಕ್ರೆಟ್ ಎಂದ. ಆ ನಶೆಯಲ್ಲೂ ಸ್ವಲ್ಪ ಗಮನವಿತ್ತವನಿಗೆ ಮಾತಿನ ಮೇಲೆ. ಸೀಕ್ರೆಟಾ? ಏನದು ಅಣ್ಣ ನನಗೆ ಗೊತ್ತಿಲ್ಲದಿರೋ ಸೀಕ್ರೆಟ್? ಕೇಳಿದ ಆಯುಷ್ಗೆ ಈಗಲೂ ಅನುಮಾನವೇ. ಅಂದೊಮ್ಮೆಯೂ ಭಾರ್ಗವ್ ಕುಡಿದ ಅಮಲಿನಲ್ಲಿ ಏನೋ ಸೀಕ್ರೆಟ್ ಎಂದಿದ್ದನಲ್ಲ, ಅದೇ ಅವನಿಗೆ ತಿಳಿಯಬೇಕಿತ್ತು ಈಗ. ಸೀಕ್ರೆಟ್ ಅಂದಮೇಲೆ ಹೇಳೋಕಾಗೋದಿಲ್ಲ ಆಯು, ಅದರಲ್ಲೂ ನಿನಗೆ. ನೋ ಚಾನ್ಸ್ ಎಂದ ಭಾರ್ಗವ್ ಕಣ್ಮುಚ್ಚಿ ನಿದ್ದೆಗೆ ಜಾರಿದ. ಅವನ ಮಾತಿನ ಅರ್ಥ ತಿಳಿಯದ ಆಯುಷ್ ಮನದಲ್ಲಿ ಮಾತ್ರ ಭಾರ್ಗವ್ನ ಮನದಲ್ಲಿ ತನಗೆ ಗೊತ್ತಿರದ ಏನೋ ಮಾತಿದೆ ಎಂಬುದು ಖಾತ್ರಿಯಾಗಿತ್ತು. ಆದರೆ ಅದು ಅವ ಮದುವೆಗೆ ಒಪ್ಪಿದ್ದರ ರಹಸ್ಯವೆಂದು ಅವನಿಂದ ಊಹೆಯೂ ಮಾಡಲಾಗಲಿಲ್ಲ ಆ ಕ್ಷಣ.
ತನಗೆ ತಿಳಿಯಬಾರದೆಂಬ ಗುಟ್ಟು ಏನಿರಬಹುದೆಂದು ಯೋಚನೆ ಮಾಡುತ್ತಲೇ ಮನೆ ತಲುಪಿದವ ನಿಧಾನವಾಗಿ ಭಾರ್ಗವ್ನ ಕೈ ಹಿಡಿದು ಕೋಣೆಗೆ ಕರೆತಂದು ಮಲಗಿಸಿದ. ಎರಡು ದಿನ ಎಂಗೇಜ್ಮೆಂಟಿನ ತಯಾರಿಯಲ್ಲಿ ಮುಳುಗಿದ್ದರು ಎಲ್ಲರೂ. ಆದರೆ ಭಾರ್ಗವ್ ಮಾತ್ರ ಆಫೀಸಿನ ಕೆಲಸದಲ್ಲಿದ್ದ. ಅವನಿಗೆ ತನ್ನ ಬಿಸಿನೆಸ್ ಮುಖ್ಯವಾಗಿತ್ತು. ಸಿಂಗಪೂರಿನ ಕಂಪನಿಯ ಜೊತೆ ಮಾತನಾಡುವಲ್ಲೇ ಇದ್ದ. ಆಯುಷ್ ಮತ್ತು ಅಮೃತಾ ಅದು ಇದು ಎಂದು ಮಾರ್ಕೆಟ್ ಸುತ್ತಿದರೆ ಇವ ತನ್ನ ಆಫೀಸ್ ಕೆಲಸದಲ್ಲೇ ವ್ಯಸ್ತವಾಗಿದ್ದ. ಪೂರ್ಣಳ ಜೊತೆ ಮಾತನಾಡಬೇಕೆನ್ನಿಸಲಿಲ್ಲ ಅವನಿಗೆ. ಆಫೀಸ್ ಕೆಲಸವಿದ್ದರೆ ಅವ ಹೆಚ್ಚು ಗಮನ ಕೊಡದವ ಬೇರೆಯ ವಿಷಯಗಳಿಗೆ. ಅದರಲ್ಲೂ ಈಗ ತಾನು ಸಿಂಗಪೂರಿಗೆ ಹೋಗುವನೆಂದರೆ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡುವುದಿಲ್ಲವೆಂದು ಶರಾವತಿ ಹೇಳಿದ್ದರಲ್ಲ, ಆ ಕೋಪವೂ ಇತ್ತು ಅವನಲ್ಲಿ. ಹಾಗಾಗಿ ಅವರ ಜೊತೆಯೂ ಸರಿಯಾಗಿ ಮಾತನಾಡಿರಲಿಲ್ಲ ಅಹಂಕಾರಿ. ಪೂರ್ಣ ಕೂಡ ಅವನ ನೆನಪಾದರೂ ತಾನಾಗಿಯೇ ಅವನಿಗೆ ಕರೆ ಮಾಡಲು ಹೋಗಿರಲಿಲ್ಲ. ಅವ ಬೇಕೆಂದೇ ಅವಳನ್ನು ಕಾಡುವಾಗ ಅವನನ್ನು ಕೆಣಕುವುದು ಬೇಡವೆಂದು ಸುಮ್ಮನಿದ್ದಳು. ಅಲ್ಲದೆ ತಯಾರಿಗಳಲ್ಲಿ ಗಿರಿಧರ್ಗೆ ಸಹಾಯ ಮಾಡಬೇಕಲ್ಲ. ತಾನೇ ಅವರ ಜೊತೆ ಹೆಚ್ಚಾಗಿ ಓಡಾಡಿದ್ದಳು. ತಾನು ಪ್ರೀತಿಸಿದವನ ಜೊತೆ ಮದುವೆ ನಿಶ್ಚಯವಾಗಿದ್ದರೂ ಅವಳಲ್ಲಿ ಆ ಖುಷಿ ಇರಲಿಲ್ಲ. ಪ್ರೀತಿಸಿದವನ ಜೊತೆ ಪ್ರೀತಿಯಿಂದ ಸಂಬಂಧ ಬೆಸೆಯುತ್ತಿಲ್ಲವೆಂಬ ಸಣ್ಣ ಬೇಸರವಿತ್ತು ಮನದಲ್ಲಿ. ಭಾರ್ಗವ್ ತನ್ನನ್ನು ಹೆದರಿಸಿ ಮದುವೆಗೆ ಒಪ್ಪಿಸಿದ್ದರ ನೆನಪಾದಾಗ ಅವನ ಮೇಲೆ ಕೋಪ ಉಕ್ಕಿ ಬರುತ್ತಿತ್ತು. ಆದರೆ ಏನೂ ಮಾಡಲಾಗದು. ಅವಳೀಗ ಪರಿಸ್ಥಿತಿಯ ಕೈಗೊಂಬೆಯಾಗಿದ್ದಳು. ಅಂದು ಎಂಗೇಜ್ಮೆಂಟಿನ ದಿನ. ಪುರೋಹಿತರು ಹೇಳಿರುವ ಮುಹೂರ್ತಕ್ಕೆ ಸರಿಯಾಗಿ ದೇವಸ್ಥಾನದಲ್ಲಿದ್ದರು ಎಲ್ಲರೂ. ಅಮೃತಾ ಹಿಂದಿನ ದಿನವೇ ಗಿರಿಧರ್ ಮನೆಗೆ ಬಂದಿದ್ದಳು. ಗಿರಿಧರ್ ಕುಟುಂಬ ಓಡಾಡಲು ಶರಾವತಿ ಕಾರಿನ ವ್ಯವಸ್ಥೆ ಮಾಡಿದ್ದರು. ತಮ್ಮ ಸೊಸೆಯಂದಿರ ಘನತೆ ಹೆಚ್ಚಾಗಬೇಕಲ್ಲವೇ? ಮೊದಲು ಭಾರ್ಗವ್ ಮತ್ತು ಆಯುಷ್ನನ್ನು ಕೂರಿಸಿ ಪೂಜೆ ಮಾಡಿಸಿದ್ದರು ಪುರೋಹಿತರು. ಹೆಣ್ಣಿನ ತಂದೆ ತಾಯಿ ಆಗಿ ಗಿರಿಧರ್ ಮತ್ತು ವರುಣ ಕುಳಿತಿದ್ದರೆ, ಗಂಡಿನ ತಂದೆ ತಾಯಿ ಆಗಿ ಶರಾವತಿಯವರ ಅಣ್ಣ ಅತ್ತಿಗೆ ಕುಳಿತಿದ್ದರು. ಇವರಿಬ್ಬರೂ ಇನ್ನೂ ಪೂರ್ಣ ಮತ್ತು ಅಮೃತಾಳನ್ನು ನೋಡಿರಲಿಲ್ಲ. ಅವರು ಇವರೆಲ್ಲ ಬರುವುದಕ್ಕೂ ಮೊದಲೇ ಬಂದು ಕೊಟ್ಟಿದ್ದ ಕೋಣೆಯಲ್ಲಿ ಸೇರಿದ್ದರು. ಆಯುಷ್ ಮತ್ತು ಭಾರ್ಗವ್ ಪೂಜೆ ಮಾಡಿ ಮುಗಿಸಿದ ನಂತರ ಹುಡುಗಿಯರನ್ನು ಕರೆತರಲು ಹೇಳಿದರು. ಆಯುಷ್ ಅಮೃತಾಳನ್ನು ನೋಡಲು ಕಾಯುತ್ತಿದ್ದ. ಆ ಕಾಯುವಿಕೆಯ ಅರ್ಥವೇ ತಿಳಿಯದ ಭಾರ್ಗವ್ ನಿಧಾನವಾಗಿ ನಡೆದು ಬಂದ ಪೂರ್ಣಳನ್ನು ನೋಡಿದ. ಎರಡು ದಿನದಿಂದ ಅವಳ ಬಗ್ಗೆ ಯೋಚಿಸಿರಲಿಲ್ಲವಲ್ಲ ಅವ. ಈಗ ಅವಳ ಸೌಂದರ್ಯ ನೋಡಿ ಮಾತೇ ಬರದಾಯಿತು ಅವನ ಬಾಯಿಂದ. ಬಿಸಿನೆಸ್ ಟೆನ್ಷನ್ ತಲೆಯಿಂದ ಇನ್ನೂ ಇಳಿದಿರಲಿಲ್ಲವಾದರೂ ಪೂರ್ಣಳ ಸೌಂದರ್ಯ ಅವನ ಯೋಚನೆಗಳನ್ನೆಲ್ಲ ಮರೆಸಿತು ಆ ಕ್ಷಣ. ಕಪ್ಪು ಹಸಿರು ಸೀರೆಗೆ ಬಂಗಾರದ ಬಣ್ಣದ ಬಾರ್ಡರ್ ಇರುವ ಸೀರೆ ಉಟ್ಟಿದ್ದಳು ಪೂರ್ಣ. ಕೊರಳಲ್ಲಿ ಶರಾವತಿಯವರು ಕೊಡಿಸಿದ್ದ ಒಂದು ಚಿಕ್ಕ ನೆಕ್ಲೇಸ್, ಜೊತೆಗೆ ದೊಡ್ಡದಾದ ಹಾರ, ಕಿವಿಯಲ್ಲಿ ಓಲೆ. ಇವಳಂತೆಯೇ ಅಮೃತಾ ಕೂಡ ತಯಾರಾಗಿದ್ದಳು. ಸೀರೆಯ ವಿನ್ಯಾಸದಲ್ಲಿ ವ್ಯತ್ಯಾಸವಿತ್ತಷ್ಟೇ ಇಬ್ಬರಿಗೂ. ಸರಳವಾಗಿದ್ದರೂ ಸುಂದರವಾಗಿದ್ದರು ಇಬ್ಬರೂ. ಇನ್ನು ಭಾರ್ಗವ್ ಮತ್ತು ಆಯುಷ್ ತಿಳಿ ಗುಲಾಬಿ ಬಣ್ಣದ ಶೇರ್ವಾನಿ ತೊಟ್ಟಿದ್ದರು.
ನಿಧಾನವಾಗಿ ನಡೆದು ಬಂದ ಪೂರ್ಣಳನ್ನು ನೋಡುತ್ತ ಭಾರ್ಗವ್ ಕಳೆದು ಹೋದರೆ ಅಮೃತಾಳನ್ನು ನೋಡುತ್ತ ಆಯುಷ್ ಕಳೆದು ಹೋದ. ಅವರನ್ನೇ ನೋಡುತ್ತ ಇಬ್ಬರೂ ಬಂದು ಅವರಿಬ್ಬರ ಪಕ್ಕದಲ್ಲಿ ಕುಳಿತಾಗ ಪುರೋಹಿತರು ಮುಂದಿನ ಪೂಜೆ ಶುರು ಮಾಡಿದರು. ತುಂಬ ಮುದ್ದಾಗಿ ಕಾಣ್ತಿದೀಯ ಅಮ್ಮು, ಅಮೃತಾಳ ಕಿವಿಯಲ್ಲಿ ಮೆತ್ತಗೆ ಹೇಳಿದ್ದ ಆಯುಷ್. ಆದರೆ ಭಾರ್ಗವ್ ವಿಚಲಿತನಾಗಿ ಒದ್ದಾಡುತ್ತಿದ್ದ ಪಕ್ಕದಲ್ಲಿ ಕುಳಿತಿದ್ದವಳನ್ನು ಕಂಡು. ಅವಳು ಹೀಗೆ ಅಂದವಾಗಿ ತಯಾರಾಗಿ ಬಂದಾಗಲೆಲ್ಲ ಅವ ತನ್ನ ಸ್ಥೀಮಿತ ಕಳೆದುಕೊಳ್ಳುವವನೇ. ಆದರೆ ಬಾಯಿ ಬಿಟ್ಟು ಹೇಳಲಾರ, ಯಾರ ಮುಂದೆಯೂ ತೋರಿಸಿಕೊಳ್ಳಲಾರ. ಅವಳನ್ನು ಹೊಗಳುವುದಕ್ಕೂ ಅಹಂಕಾರ ಅಡ್ಡವನಿಗೆ. ಆದರೆ ಕಾಡದೇ ಇರಲಾಗುವುದಿಲ್ಲವಲ್ಲ. ಅದೆಷ್ಟೇ ನಾಚ್ಕೋತೀಯ ಶುಗರ್ಲೆಸ್ ನೀನು ನನ್ನನ್ನು ನೋಡಿ? ಎಲ್ರ ಹುಡುಗಿರ ಹಾಗೆ ನಿನಗೂ ನನ್ನ ಮೇಲೆ ಎಂದ ಅವಳನ್ನೇ ನೋಡುತ್ತ ಮೆತ್ತಗೆ. ಅವನನ್ನು ನೋಡಿದವಳು ತಲೆ ತಗ್ಗಿಸಿ ಕುಳಿತಿದ್ದಳಲ್ಲ ಸಿಗ್ಗಿನಲ್ಲಿ, ಹಾಗಾಗಿ ಎಂದನವ. ನೀನು ನನ್ನನ್ನು ನೋಡಿ ಕಳೆದು ಹೋಗಿರೋ ಹಾಗಿದೆ. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾಗೆ ಲಡ್ಡು ಮಾಡೋ ಈ ಪೂರ್ಣ ಮಹೇಶ್ವರಿ ಮೇಲೆ ಅವನಂತೆಯೇ ಅನುಮಾನದಿಂದ ಎಂದಳು ಅವಳು ಮೆತ್ತಗೆ ಅವನನ್ನು ಕಾಡಲು. ನೋ ವೇ ಎಂದ ಭಾರ್ಗವ್ ಅಹಂಕಾರದಿಂದ. ಆದರೆ ಅವನಂತೆ ಇವಳಿಗೆ ಹೇಳಲು ಆಗುವುದೇ? ಇವಳ ಮನದಲ್ಲಿರುವ ಪ್ರೀತಿ ಇವಳಿಗೆ ತಿಳಿದಿದೆ ಅಲ್ಲವೇ? ಮೌನವಾದಳು. ಪೂಜೆ ಎಲ್ಲ ಮುಗಿದ ನಂತರ ಪುರೋಹಿತರು ಉಂಗುರ ಬದಲಿಸಿಕೊಳ್ಳಲು ಹೇಳಿದಾಗ ಭಾರ್ಗವ್ ಉಂಗುರ ಹಿಡಿದು ಪೂರ್ಣಳನ್ನು ನೋಡಿದ. ಕೈ ಮುಂದೆ ಮಾಡಿದವಳು ಅವನನ್ನೇ ನೋಡಿದಳು. ಕೊನೆಗೂ ನಾನು ಅನ್ಕೊಂಡ ಹಾಗೇನೆ ನಡೀತಿದೆ ಕಣೆ ಶುಗರ್ಲೆಸ್. ಇನ್ನೂ 20 ದಿನಕ್ಕೆ ಮದುವೆನೂ ಆಗುತ್ತೆ. ಪ್ರತಿದಿನ ನನ್ನ ಟಾರ್ಚರ್ ತಡ್ಕೊಳ್ಳೋದಕ್ಕೆ ತಯಾರಾಗಿರು. ಅವಳಿಗಷ್ಟೇ ಕೇಳುವಂತೆ ಸಹಜವಾಗಿ ಎನ್ನುತ್ತಾ ಅವಳ ಎಡಗೈ ಉಂಗುರ ಬೆರಳಿಗೆ ಉಂಗುರ ತೊಡಿಸಿದ ಭಾರ್ಗವ್. ಮತ್ತೆ ಪುರೋಹಿತರು ಹೇಳಿದಂತೆ ಉಂಗುರ ಹಿಡಿದ ಪೂರ್ಣ, ನೀನು ಅನ್ಕೊಂಡಿರೋ ಹಾಗೆ ಈಗ ನಡೀತಿರಬಹುದು ಭಾರ್ಗವ್ ಶರ್ಮಾ. ಆದರೆ ಮುಂದೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ. ಪ್ರತಿ ಬಾರಿ ಸೋಲು ಅನುಭವಿಸೋದಕ್ಕೆ ತಯಾರಾಗಿರು ನೀನು. ಅವನಂತೆಯೇ ಹೇಳುತ್ತಾ ಅವನ ಬೆರಳಿಗೆ ಉಂಗುರ ತೊಡಿಸಿದಳು ಪೂರ್ಣ. ಇಬ್ಬರ ಮುಖ ನೋಡಿಕೊಂಡಾಗ ಇಬ್ಬರ ಮೊಗದಲ್ಲೂ ಅಹಂ ತುಂಬಿದ ನಗು ಮೂಡಿತ್ತು. ಇವರ ನಂತರ ಖುಷಿಯಿಂದ ಪ್ರೀತಿಯಿಂದ ಉಂಗುರ ಬದಲಿಸಿಕೊಂಡ ಆಯುಷ್ ಅಮೃತಾ ಇಬ್ಬರೂ ಒಬ್ಬರಿಗೊಬ್ಬರ ಜೊತೆ ಇರುವೆವು ಎಂದು ಮಾತು ಕೊಟ್ಟರು. ಇವರನ್ನೇ ನೋಡುತ್ತಾ ಮುಂದೆ ಕುಳಿತಿದ್ದರು ಎರಡೂ ಕುಟುಂಬದವರು. ಉಂಗುರ ಬದಲಿಸಿದ ನಂತರ ಎಲ್ಲರ ಆಶೀರ್ವಾದ ಪಡೆದರು ನಾಲ್ಕು ಜನ. ಪದ್ಮಜ್ಜಿ ಮತ್ತು ಲಕ್ಷ್ಮಜ್ಜಿಯ ಖುಷಿ ಮುಗಿಲು ಮುಟ್ಟಿತ್ತು. ಅಚಾನಕ್ಕಾಗಿ ಸಿಕ್ಕ ಇಬ್ಬರೂ ಈಗ ಸಂಬಂಧಿಕರಾಗಿದ್ದರು. ಶರಾವತಿ ಅರ್ಧ ಯುದ್ಧ ಗೆದ್ದಷ್ಟು ಖುಷಿಯಾಗಿದ್ದರು. ಪೂರ್ತಿ ಯುದ್ಧ ಗೆಲ್ಲಬೇಕೆಂದರೆ ಮದುವೆ ಬಾಕಿ ಇತ್ತಲ್ಲ ಇನ್ನು. ಗಿರಿಧರ್ ವರುಣ ತಮ್ಮ ಮಗಳು ಒಳ್ಳೆಯ ಮನೆತನಕ್ಕೆ ಸೊಸೆಯಾಗಿದ್ದರ ಖುಷಿಯಲ್ಲಿದ್ದರು. ಬಂದ ಅತಿಥಿಗಳು ಅವರಿಬ್ಬರನ್ನು ಹರಸಿ ಬಾಯಿ ಸಿಹಿ ಮಾಡಿಕೊಂಡಿದ್ದರು. ಹೆಚ್ಚೇನೂ ಅತಿಥಿಗಳು ಇರಲಿಲ್ಲವಾದ್ದರಿಂದ ಫೋಟೋಗ್ರಾಫರ್ ನಾಲ್ಕು ಜನರ ಫೋಟೋ ತೆಗೆಯಲು ಸಮಯ ತೆಗೆದುಕೊಂಡ. ದೇವಸ್ಥಾನದ ಕಂಬಗಳ ಬಳಿ, ಗೋಡೆಗಳ ಬಳಿ ಅವರನ್ನು ನಿಲ್ಲಿಸಿ ಫೋಟೋ ತೆಗೆಯಲು ಶುರು ಮಾಡಿದ. ಮನೆಯವರೆಲ್ಲ ಒಂದು ಕಡೆ ಕುಳಿತು ಮಾತನಾಡುತ್ತಿದ್ದರು. ನನಗಿದೆಲ್ಲ ಬೇಡ ಅಯ್ಯೋ, ಈಗಾಗಲೇ ಸಾಕಷ್ಟು ಫೋಟೋಸ್ ಆಗಿದೆ, ನನಗೆ ಬೇಡ, ನೀನು ಬೇಕಾದರೆ ಫೋಟೋಸ್ ತಗೋ ಎಂದ ಭಾರ್ಗವ್. ಇಲ್ಲ ಅಣ್ಣ, ನಿನ್ನ ಪೂರ್ಣ ಫೋಟೋಸ್ ಬೇಕೇ ಬೇಕು, ಮನೆ ಗೋಡೆ ಮೇಲೆ ಹಾಕೋದಕ್ಕೆ ಬೇಕು, ಸೊ ಪ್ಲೀಸ್ ಎಂದು ಆಯುಷ್ ಬೇಡಿದಾಗ ಅವನ ಮಾತಿಗೆ ಇಲ್ಲವೆನ್ನಲಾಗದೆ ಒಪ್ಪಿದ ಭಾರ್ಗವ್. ಪೂರ್ಣ ಅವನ ಪಕ್ಕ ಬಂದು ನಿಂತಳು. ಅವ ಅವಳನ್ನೇ ನೋಡಿದ. ಫೋಟೋಗ್ರಾಫರ್ ಒಂದಿಷ್ಟು ಭಂಗಿಗಳನ್ನು ಹೇಳಿದ.
ಭಾರ್ಗವನಿಗೆ ಅವಳ ಸೌಂದರ್ಯ ಕ್ಷಣ ಕ್ಷಣಕ್ಕೂ ತನ್ನನ್ನು ಸೋಲುವಂತೆ ಮಾಡುತ್ತಿತ್ತು. ಪೂರ್ಣ ಅವನ ಸನಿಹಕ್ಕೆ ನಾಚುತ್ತಲೇ ಇದ್ದಳು. ಆ ಕ್ಷಣ ಇಬ್ಬರ ಮನದಲ್ಲೂ ಕೋಪ, ಅಹಂ, ಅಹಂಕಾರ ಇರಲಿಲ್ಲ. ಶುದ್ಧ ಪ್ರೀತಿ ಪೂರ್ಣಳ ಮನ ಆವರಿಸಿದರೆ ಅವಳ ಮೇಲೆ ಚಿಗುರೊಡೆದ ಪ್ರೀತಿ ಭಾರ್ಗವನ ಮನ ಆಳುತ್ತಿತ್ತು. ಆ ಮೌನದಲ್ಲಿ ಇಬ್ಬರಿಗೂ ಅದು ತಿಳಿಯದ್ದು. ಫೋಟೋಗ್ರಾಫರ್ ಹೇಳಿದಂತೆ ನಿಂತು ನಾಲ್ಕೈದು ಫೋಟೋ ತೆಗೆಸಿಕೊಂಡಾಗ ಕಂಟಿ ಸುದ್ದಿ ಹಿಡಿದು ಬಂದ. ಅವನ ಆತಂಕ ಕಂಡ ಭಾರ್ಗವ್, ಆಯುಷ್ ನೀವು ಕಂಟಿನ್ಯೂ ಮಾಡಿ ಎಂದು ಪೂರ್ಣಳಿಂದ ಸರಿದು ಕಂಟಿಯ ಬಳಿ ಬಂದ. ಅಣ್ಣಾ, ಇವತ್ತಿನ ಮಾರ್ಕೆಟ್ನಲ್ಲಿ ಮತ್ತೆ 1 ಕೋಟಿ ಲಾಸ್ ಆಗಿದೆ ಅಣ್ಣ. ನನಗನ್ಸುತ್ತೆ ಅಲ್ಲಿ ಏನೋ ಮಿಸ್ಟೇಕ್ ಆಗಿದೆ ಅಂತ ಎಂದ ಕಂಟಿ ಸಣ್ಣ ಧ್ವನಿಯಲ್ಲಿ. 3 ದಿನದಿಂದ ಈ ಇಬ್ಬರೂ ಸಿಂಗಪೂರಿನ ಕೆಲಸದಲ್ಲೇ ಮುಳುಗಿದ್ದರು. ಇವತ್ತು ಹೋಗ್ತಿದ್ದೀನಲ್ಲ ನಾನೇ ಅಲ್ಲಿಗೆ, ನೋಡ್ಕೋತೀನಿ ಎಂದ ಭಾರ್ಗವ್ ಮತ್ತೆ ಬಿಸಿನೆಸ್ ಯೋಚನೆ ತುಂಬಿಕೊಂಡ ತಲೆಗೆ. ಫೋನ್ ಹಿಡಿದು ಮಾತನಾಡುತ್ತ ನಿಂತ. ಇತ್ತ ಪೂರ್ಣ ಒಂಟಿಯಾಗಿ ನಿಲ್ಲದೆ ಎಲ್ಲರೂ ಇದ್ದಲ್ಲಿ ನಡೆದಳು. ಆಯುಷ್ ಅಮೃತಾ ತಮಗಿಷ್ಟವಾಗುವಂತೆ ಸಾಕಷ್ಟು ಫೋಟೋಸ್ ತೆಗೆಸಿಕೊಂಡರು. ನಂತರ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮುಗಿಸಿದರು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.